ಹರಿ ಓಂ. ನಮಸ್ತೆ ಆತ್ಮೀಯರೇ, ನಾವಿಲ್ಲಿ ಕಾಣುತ್ತಿರುವಂಥದ್ದು ಒಂದು ಗುರುಗಳ ಮಂಟಪ. ಇದರ ವಿಶೇಷತೆ ಏನಂತ ಹೇಳಿದರೆ, ಇದು ಸಂಪೂರ್ಣವಾಗಿ ಸಿಮೆಂಟ್ ರಹಿತವಾಗಿ ನಿರ್ಮಾಣವಾಗಿರುವಂಥದ್ದು. ಇದರ ತಳಪಾಯಕ್ಕೆ ಸುತ್ತು ದೊಡ್ಡ ದಿಮ್ಮಿಗಳು, ದೊಡ್ಡ ದೊಡ್ಡ ಕಲ್ಲಿನ ದಿಮ್ಮಿಗಳು ಹಾಗೂ ಮಧ್ಯಭಾಗಕ್ಕೆ ಸಣ್ಣ ಸಣ್ಣ ಬಾರ್ಡರ್ಸ್ಗಳ ಜೊತೆಗೆ ಕಲ್ಲಿನ ಪುಡಿ ಅಂದರೆ ಡಸ್ಟ್ ಹಾಕಿ ವಾಟರ್ ಫಿಲ್ಲಿಂಗ್ ಮೂಲಕ ಇದನ್ನು ಗಟ್ಟಿ ಮಾಡಿರುವಂಥದ್ದು. ವಾಟರ್ ಫಿಲ್ಲಿಂಗ್ ಮೂಲಕ ಗಟ್ಟಿ ಮಾಡಿರುವಂಥದ್ದು ಹೇಗೆ ಅಂತ ಹೇಳಿದರೆ, ಈ ಪುರಾತನ ಕಾಲದ ದೇವಸ್ಥಾನಗಳು ಇದೇ ರೀತಿಯಾಗಿ ನಿರ್ಮಾಣ ಮಾಡಿರ್ತಾರೆ. ಅಂದರೆ ದೊಡ್ಡ ಕಲ್ಲು, ಅಂದರೆ ಉತ್ತರ ದಕ್ಷಿಣಕ್ಕೆ ಉತ್ತರ ದಕ್ಷಿಣಕ್ಕೆ ಒಂದೊಂದು ಲೇಯರ್ ಕಲ್ಲುಗಳನ್ನು ಜೋಡಿಸಿದರೆ, ಇನ್ನೊಂದು ಲೇಯರನ್ನು ಪೂರ್ವ ಪಶ್ಚಿಮವಾಗಿ ಜೋಡಿಸಿ ಈ ಸಂಧಿಗಳಿಗೆ ಮರಳನ್ನು ಹಾಕಿ, ಆ ಮರಳು ಒಳಗೆ ಹೋಗಿ ತುಂಬಿಕೊಳ್ಳಿಕ್ಕೆ ಏನು ಮಾಡ್ತಾರೆ, ನೀರಿನ ಮುಖಾಂತರ ದೊಡ್ಡ ಅಂದರೆ ಮರಳು ದೊಡ್ಡ ಮಟ್ಟದಲ್ಲಿ ಮರಳು ತುಂಬಿಸಿ ನೀರು ಬಿಡ್ತಾರೆ. ಪೈಪ್ಗಳಲ್ಲಿ ನೀರನ್ನು ತುಂಬಿಸಿ ನೀರನ್ನು ಹಾಕೋದ್ರಿಂದ ಏನಾಗುತ್ತೆ, ಈ ಸಣ್ಣ ಎಲ್ಲ ಸಂಧಿಗಳಲ್ಲೂ ಹೋಗಿ ಮರಳು ತುಂಬಿಕೊಳ್ಳುತ್ತೆ. ಆ ಮರಳು ತುಂಬ ಮರಳು ಮತ್ತು ಕಲ್ಲು ಲಾಕ್ ಆದಾಗ ಏನಾಗುತ್ತೆ, ಸಾವಿರಾರು ವರ್ಷಗಳ ಇತಿಹಾಸಗಳಲ್ಲಿ ಆ ಕಟ್ಟಡಗಳು ಹಾಗೇ ನಿಂತಿರುತ್ತೆ, ಅಂದರೆ ಸಿಂಕ್ ಆಗೋದಿಲ್ಲ ಅಂತ. ಈಗಿನ ಕಾಲದಲ್ಲಿ ಈ ಸಿಮೆಂಟ್ ಕಟ್ಟಡಗಳಲ್ಲಿ ಬಿರುಕು ಬಿಡುವುದನ್ನು ಕಂಡಿರ್ತೀರ, ಆ ರೀತಿ ಇದು ಆಗೋದಿಲ್ಲ. ಅದನ್ನು ಆಧಾರವಾಗಿಟ್ಟುಕೊಂಡು ಈ ರೀತಿಯಾಗಿ ನಿರ್ಮಾಣ ಮಾಡಿರುವಂಥದ್ದು. ಹಾಗೂ ನೆಲಮಟ್ಟದಿಂದ ಮೇಲೆ ಈ ಕಟ್ಟಡಕ್ಕೆ ಗಾರೆ, ಸುಣ್ಣದ ಗಾರೆ, ಸುಣ್ಣ, ಬೆಲ್ಲ, ಮರಳು ಇದನ್ನು ರುಬ್ಬಿ ಸುಣ್ಣದ ಗಾರೆಯಲ್ಲಿ ಪ್ಯಾಕಿಂಗ್ ಮಾಡಿರುವಂಥದ್ದು. ಕಲ್ಲಿನ ಆಧಾರದಲ್ಲಿ ಕಟ್ಟಡ ನಿಂತಿದೆ. ಆದರೆ ಈ ಪ್ಯಾಕಿಂಗ್ ಸಣ್ಣ ಏನಕ್ಕೆ ಅಂತ ಕೇಳಿದರೆ, ಈ ಸಂಧಿಗಳಲ್ಲಿ ಹುಳ ಉಪ್ಪಟ ಇರುವೆಗಳು ಸೇರಿಕೊಂಡು ನೆರೆದಿರುವಂಥ ಭಕ್ತರಿಗೆ ತೊಂದರೆ ಮಾಡದೇ ಇರಲಿ ಅನ್ನೋ ಉದ್ದೇಶದಿಂದ ಸುಣ್ಣದ ಗಾರೆಯನ್ನು ಪ್ಯಾಕ್ ಮಾಡಿರುತ್ತೇವೆ. ಹಾಗೂ ಮೇಲಿನ ಮುಚ್ಚಿಗೆ ಅಂದರೆ ಕಲ್ಲಿನ ಹೊದಿಕೆ ಅಂತ ಹೇಳ್ತೀವಿ ನಾವು. ಈ ಕಲ್ಲಿನ ಹೊದಿಕೆಯನ್ನು ಎರಡು ಥರದ ಚಪ್ಪಲಿಗಳಂದರೆ ಒಂದರ ಮೇಲೆ ಒಂದರಂತೆ ಎರಡು ಥರದ ಚಪ್ಪಲಿಗಳಿಂದ ಸಂಪೂರ್ಣವಾಗಿ ಸಿಮೆಂಟ್ ರಹಿತ ವಾಟರ್ ಪ್ರೂಫ್, ಅಂದರೆ ನೀ ಮಳೆ ನೀರು ಸೋರದಂತೆ, ಸಿಮೆಂಟ್ ಇಲ್ಲದೆ ಮಳೆ ನೀರು ಸೋರದಂತೆ ನಿರ್ಮಾಣ ಮಾಡಲಾಗಿದೆ. ಇದು ಭಾಳ ಹಿಂದಿನ ಎಂಟುನೂರು ಒಂಬೈನೂರು ವರ್ಷಗಳ ಹಿಂದಿನ ದೇವಾಲಯಗಳಲ್ಲಿ ನಾನು ಒಂದೆರಡು ಮೂರು ಕಡೆ ನೋಡಿದ್ದೀನಿ. ಅದನ್ನು ಆಧಾರವಾಗಿಟ್ಟುಕೊಂಡು ಈ ಕಟ್ಟಡವನ್ನು ನಿರ್ಮಾಣ ಮಾಡಿ ಸುಮಾರು ಪ್ರತಿಷ್ಠಾಪನೆಯಾಗಿ ಒಂದು ವರ್ಷ ಕಳೆದಿದೆ. ನಾವು ಇದರಲ್ಲಿ ಯಶಸ್ಸನ್ನು ಕಂಡಿದ್ದೇವೆ ಅಂತ ಹೇಳಿಬಿಟ್ಟು ಈ ಮೂಲಕ ತಿಳಿಯಪಡಿಸ್ತೇವೆ.